ಹರಿಹರಪುರದ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಅವರ ಮಾರ್ಗದರ್ಶನದಲ್ಲಿ ಅಪೂರ್ವ ಮತ್ತು ಐತಿಹಾಸಿಕ ಕಾರ್ಯಕ್ರಮ ನಡೆದಿದ್ದು, ಈ ಕಾರ್ಯಕ್ರಮದ ಒಗ್ಗಟ್ಟಿನ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟರು.
ಫಸ್ಟ್ ವೇದಿಕೆ ಹೋಗ್ಬಿಡೋಣ, ಫಸ್ಟ್ ವೇದಿಕೆ ಹೋಗ್ಬಿಡೋಣ.
ಹೌದು, ಕೊಪ್ಪ ತಾಲೂಕಿನ ಹರಿಹರಪುರ ವ್ಯಾಪ್ತಿಯ ಬೊಮ್ಲಾಪುರ ಗ್ರಾಮದ ಗಜೇಂದ್ರ ಅವರ ಮನೆಯಲ್ಲಿ ಹರಿಹರಪುರದ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಅವರ ಮಾರ್ಗದರ್ಶನದಲ್ಲಿ ಸಮಾಜ ನಾರಾಯಣ ಆರಾಧನೆ ಹೆಸರಲ್ಲಿ ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ವಿವಿಧ ಸಮುದಾಯಗಳ ಮುಖಂಡರು ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಅದನ್ನೇ ಕೊಡು. ಅರಿಶಿನ, ಕುಂಕುಮ, ಪುಷ್ಪ ಹಾಕಿ. ಶರಣಂ ಪವಿತ್ರಂ ವಿತತಂ ಪುರಾಣಂ ಯೇನ ಪೂತಸ್ತರತಿ ದುಷ್ಕೃತಾನಿ. ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪಾದಿಕೆ ತಗೊಂಡು ಹೋಗಿ, ಪಾದಿಕೆ ತಗೊಂಡು. ಆರತಿ ಮಾಡಿ ಎಲ್ಲ ಹೆಣ್ಮಕ್ಳು ಮೂರು ಜನ. ಲಕ್ಷ್ಮೀ, ವಾಣಿ, ಸರಸ್ವತಿ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮಸುಖಾವಬೋಧೆ ಜನಸ್ಯ ಯೇ ಜಾಂಗಳಿಕಾಯಮಾನೆ. ಒಂದು ಇದು ಈ ಕಡೆ ಬ್ಯಾಕ್ ಕೊಡಿ.
ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಸ್ವಾಮೀಜಿ, ಹಿಂದೂ ಸಮಾಜವು ಜಾತಿ ಆಧಾರದ ಭಿನ್ನತೆಗಳಿಂದ ದುರ್ಬಲವಾಗಬಾರದು. ಪರಸ್ಪರ ಪ್ರೀತಿ, ಸಹಕಾರ ಮತ್ತು ಒಗ್ಗಟ್ಟು ಇದ್ದಾಗ ಮಾತ್ರ ಸಮಾಜ ಬಲವಾಗುತ್ತದೆ. ಸಮಾಜ ನಾರಾಯಣ ಆರಾಧನೆ ಎಂಬುದು ಕೇವಲ ಪೂಜೆಯಲ್ಲ, ಅದು ಹೃದಯಗಳನ್ನು ಹತ್ತಿರ ಮಾಡೋ ಸಾಧನೆ. ಜಾತಿ ಮೀರಿ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಬೇಕು. ಪ್ರತಿ ಗ್ರಾಮದಲ್ಲೂ ಇಂತಹ ಒಗ್ಗಟ್ಟು ಕಾರ್ಯಕ್ರಮಗಳು ನಡೆಯಬೇಕು.
ಜಾತಿಯನ್ನ ಮೀರಿ ಎಲ್ಲರೂ ಒಂದೇ ಕುಟುಂಬದಂತೆ ಬದುಕೋದು ಧರ್ಮದ ಮೂಲ ತತ್ವ ಅಂತ ತಿಳಿಸಿದ್ರು.
ಪರಮ ಪವಿತ್ರವಾದ ತ್ರಿಪುರಾಂತಕಿ ದೇವಿಯ ಸನ್ನಿಧಿಯಲ್ಲಿ ಇವತ್ತೊಂದು ವಿಶಿಷ್ಟವಾದ ಕಾರ್ಯಕ್ರಮ. ನೀವೆಲ್ಲರೂ ಕೂಡ ಪುರಾಣದಲ್ಲಿ ಗಜೇಂದ್ರ ಮೋಕ್ಷ ಪ್ರಸಂಗವನ್ನು ಕೇಳಿರಬಹುದು. ಗಜೇಂದ್ರ ಅಂತ ಹೇಳ್ತಕ್ಕಂಥವನು ಒಬ್ಬ ವಾನರನ ಅಥವಾ ಗಂಧರ್ವ ಆಗಿರಬೇಕು. ಆ ಗಂಧರ್ವ ಶಾಪಗ್ರಸ್ತನಾಗಿ ಮೊಸಳೆಯಾಗಿ ಹುಟ್ಟಿದ್ದ. ಹಾಗೆಯೇ ಒಂದು ದಿವಸ ಆನೆಯು ಕೂಡ ಅಷ್ಟೇ ಶಾಪಗ್ರಸ್ತವಾಗಿ ಆನೆ ಜನ್ಮ ಪಡ್ಕೊಂಡಿತ್ತು. ಒಂದು ದಿವಸ ಆನೆ ಇದಕ್ಕೆ ಹೋದಾಗ, ಕೊಳಕ್ಕೆ ಹೋದಾಗ ಆ ಮೊಸಳೆ ಹಿಡ್ಕೊಳ್ಳುತ್ತೆ. ಕತೆ ಗೊತ್ತಿರ್ತದೆ. ಒಟ್ಟಿನಲ್ಲಿ ಆ ಗಜೇಂದ್ರನಿಗೆ ಮೋಕ್ಷ ಕೊಟ್ಟಿರ್ತಕ್ಕಂತಹ ಒಂದು ಪ್ರಸಂಗ. ಇವತ್ತು ಕೂಡ ಅಷ್ಟೇ, ನಮ್ಮ ಗಜೇಂದ್ರ ಮನೆಯಲ್ಲಿ ನಮ್ಮ ಸಮಾಜದ ಸಾಮಾಜಿಕ ಪಿಡುಗುಗಳಿಗೆ, ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಅನಾದಿ ಕಾಲದಿಂದಲೂ ಕಾಲವೈಪರೀತ್ಯ ದೋಷದಿಂದ ಬಂದಿರತಕ್ಕಂತಹ ಸಾಮಾಜಿಕ ಪಿಡುಗುಗಳಿಗೆ ಮೋಕ್ಷವನ್ನು ಕೊಡ್ತಕ್ಕಂತಹ ಒಂದು ಸಣ್ಣ ಹೆಜ್ಜೆ. ಕಾಕತಾಳೀಯ ಇರಬಹುದು ಅಥವಾ ಅನ್ವರ್ಥವಾಗಬಹುದು. ಗಜೇಂದ್ರನಿಗೆ ಹೇಗೆ ಪರಮಾತ್ಮ ಮೋಕ್ಷವನ್ನು ಕೊಟ್ಟನೋ, ಅದೇ ರೀತಿ ನಮ್ಮ ಗಜೇಂದ್ರನ ಮನೆಯಲ್ಲಿ ನಮ್ಮ ಹಿಂದೂ ಸಮಾಜದ ಸಾಮಾಜಿಕ ಪಿಡುಗುಗಳಿಗೆ ಮೋಕ್ಷವನ್ನು ಕೊಡಬೇಕು ಎನ್ನುವ ಒಂದು ಸಂಕಲ್ಪದಿಂದ ಇವತ್ತಿನ ಈ ಒಂದು ಸಮಾಜ ನಾರಾಯಣ ಆರಾಧನೆ ಕಾರ್ಯಕ್ರಮ ನಡೀತಾ ಇದೆ.
ಇನ್ನು ಕಾರ್ಯಕ್ರಮದ ಅಂಗವಾಗಿ ಮಹಿಳೆಯರು, ಯುವಕರು ಮತ್ತು ಹಿರಿಯರು ಸಮಾನವಾಗಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಗ್ರಾಮಸ್ಥರು ಈ ಪ್ರಯತ್ನವನ್ನ ಶ್ಲಾಘಿಸಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವ ನಿರ್ಧಾರವನ್ನ ಕೈಗೊಂಡರು. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.